ಬ್ರಹ್ಮ, ವಿಷ್ಣು, ಮಹೇಶ್ವರ ರೂಪದಲ್ಲಿ ನಿರಂತರವಾಗಿ ಉರಿಯುತ್ತಿರುವ ಮೂರು ದೀಪಗಳು ಕಾರವಾರ ಜಿಲ್ಲೆಯ ಮುಂಡಗೋಡ ತಾಲೂಕಿನ ಚಿಗಳ್ಳಿ ಗ್ರಾಮದಲ್ಲಿ ಸುಮಾರು ನಲವತ್ತ್ಮೂರು ವರ್ಷಗಳಿಂದ ನಿರಂತರವಾಗಿ ಮೂರು ದೀಪಗಳು ವಿಸ್ಮಯ ರೀತಿಯಲ್ಲಿ ಉರಿತಾ ಇವೆ, ಯಾವುದೇ ಎಣ್ಣೆ ಬತ್ತಿ ಇಲ್ಲದೆ. ಈ ಗ್ರಾಮವು ಮುಂಡಗೋಡ ಮತ್ತು ಶಿರಸಿ ಮಾರ್ಗದ ಮಧ್ಯೆ ಬರುವ ಕಾವಲಕೊಪ್ಪ ಗ್ರಾಮದಿಂದ ಸುಮಾರು ಒಂದು ಕಿಲೋಮೀಟರ್ ಸಮೀಪ ಪವಿತ್ರವಾದ ಆದಿಶಕ್ತ್ಯಾತ್ಮಕ ಶ್ರೀ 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 ದೀಪನಾಥೇಶ್ವರ ದೇವಾಲಯದ ಸ್ಥಳಕ್ಕೆ ಬರುತ್ತೆ. ಈ ಮೂರು ವಿಸ್ಮಯ ದೀಪಗಳು ನೋಡಲು ಹೊರ ರಾಷ್ಟ್ರಗಳಿಂದ ಮತ್ತು ಹೊರ ರಾಜ್ಯಗಳಿಂದ ಭಕ್ತಾದಿಗಳು ಬರ್ತಾರೆ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಬ್ರಹ್ಮ, ವಿಷ್ಣು, ಮಹೇಶ್ವರ ದೈವ ರೂಪದಲ್ಲಿರುವ ಈ ವಿಸ್ಮಯ ದೀಪಗಳನ್ನು ನೋಡಲು ಪ್ರತಿನಿತ್ಯವೂ ನೂರಾರು ಜನರು, ಭಕ್ತರು ಮತ್ತು ಪ್ರವಾಸಿಗರು ಬರ್ತಾರೆ. ಈ ದೀಪವನ್ನು ಹಚ್ಚಿದವರು ದಿವಂಗತ ಶಾರದಾ ಅಣ್ಣಪ್ಪಯ್ಯ ದೈವಜ್ಞ ಎಂಬ ದೈವ ಪರಮ ಭಕ್ತೆ. ದೇವರಲ್ಲಿ ಅಪಾರವಾದ ಭಕ್ತಿ ಮತ್ತು ನಂಬಿಕೆ ಇಟ್ಟವರು. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ದೀಪ ಬೆಳಗಿಸಿದ ಮಹಾತಾಯಿಯವರ ದಂಪತಿಯ ಫೋಟೋ. ಶಾರದಮ್ಮ ಅಣ್ಣಪ್ಪಯ್ಯ ದೈವಜ್ಞ ಅಮ್ಮನವರು ಒಂದು ದೀಪವನ್ನು ಬೆಳಗಿಸಿದ್ದರು. ನಿರಂತರವಾಗಿ ಉರಿಯೋದನ್ನು ಕಂಡು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಎರಡನೇ ದೀಪ, ಮತ್ತೆ ಹದಿನೈದು ದಿನಗಳ ನಂತರ ಮೂರನೇ ದೀಪವನ್ನು ಬೆಳಗಿಸ್ತಾರೆ. ಈ ಮೂರು ದೀಪಗಳು ನಿರಂತರವಾಗಿ ಉರಿಯುತ್ತಿರುವುದನ್ನು ಆ ಭಾಗದ ಜನರು ಕಂಡು ಇದು ಬ್ರಹ್ಮ, ವಿಷ್ಣು, ಮಹೇಶ್ವರ ಎಂಬ ದೇವರುಗಳ ಪ್ರತಿರೂಪ ಎಂದು ಬಲವಾಗಿ ನಂಬಿ ಈಗಲೂ ದೇವರ ಆರಾಧನೆ ಮಾಡ್ತಾ ಇದ್ದಾರೆ. ಈ ಹಿಂದೆ ಆದಿಶಕ್ತ್ಯಾತ್ಮಕ ಶ್ರೀ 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 ದೀಪನಾಥೇಶ್ವರ ದೇವಾಲಯ ಆಗುವ ಮೊದಲು ಇದು ಒಂದು ಶಾರದಮ್ಮನವರ ವಾಸಿಸುವ ಸಣ್ಣ ಮನೆ. ಶಾರದಮ್ಮನವರು ದೇವರಲ್ಲಿ ಅಪಾರವಾದ ನಂಬಿಕೆ ಮತ್ತು ಶ್ರದ್ಧೆಯನ್ನು ಹೊಂದಿದ್ದವರು. ಸದಾ ದೇವರ ಆರಾಧನೆಯಲ್ಲಿ ತೊಡಗಿದ್ದವರು. ಇವರ ಮನೆ ಮುಂದೆ ಇರುವ ಪರಮಪೂಜ್ಯ ಸದ್ಗುರು ಕಲ್ಮೇಶ್ವರ ಮಹಾಸ್ವಾಮಿ ಮಠದಲ್ಲಿ ಪ್ರತಿದಿನ ಪೂಜೆ ಮತ್ತು ಭಜನೆ ಮಾಡ್ತಾ ಇದ್ರು. ಒಂದು ದಿನ ಪರಮಪೂಜ್ಯ ಗೋವಿಂದ ಭಟ್ಟರವರು ಶ್ರೀ ಸಂತ ಶಿಶುನಾಳ ಶರೀಫರ ಪಾರಾಯಣ ನಡೆದಿತ್ತು. ಶಾರದಮ್ಮನವರ ಮನೆಗೆ ವಿದ್ಯುತ್ ಸಂಪರ್ಕ ಇಲ್ಲದ ಕಾರಣ ಮನೆಯಲ್ಲಿ ಸ್ವಲ್ಪ ಉಳಿದ ಎಣ್ಣೆಯಿಂದ ದೀಪ ಬೆಳಗಿಸಿ ಪರಮಪೂಜ್ಯ ಸದ್ಗುರು ಕಲ್ಮೇಶ್ವರ ಮಹಾಸ್ವಾಮಿ ಮಠಕ್ಕೆ ಪುರಾಣ ಕೇಳಲು ಹೋಗಿದ್ದರು. ರಾತ್ರಿ ಎಲ್ಲ ಉರಿದು ಎರಡನೇ ದಿವಸದವರೆಗೂ ಪ್ರಶಾಂತ ಮತ್ತು ಪ್ರಸನ್ನವಾಗಿ ಒಂದು ದೀಪ ಉರಿಯೋದನ್ನು ಕಂಡು ವಿಸ್ಮಿತರಾಗಿ ಆಶ್ಚರ್ಯಗೊಂಡು ಊರ ಜನರಿಗೆ ತಿಳಿಸಿದರು. ಆಗ ಊರಿನ ಜನರು ಈ ಉರಿಯುವ ದೀಪ ಕಂಡು ದಿಗ್ಭ್ರಮೆಗೊಂಡರು. ತದನಂತರ ಸ್ವಲ್ಪ ದಿನಗಳ ನಂತರ ಆ ಮನೆಯನ್ನು ತೆಗೆದು ಅದೇ ಸ್ಥಳದಲ್ಲಿ ಆದಿಶಕ್ತ್ಯಾತ್ಮಕ ಶ್ರೀ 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 ದೀಪನಾಥೇಶ್ವರ ದೇವಾಲಯದ ನಿರ್ಮಾಣ ಮಾಡಲು ಊರಿನವರು ಮತ್ತು ದಾನಿಗಳ ಸಹಾಯದೊಂದಿಗೆ ನಿರ್ಮಿಸ್ತಾ ಇದ್ರು. ಇನ್ನು ಮುಕ್ತಾಯ ಹಂತದಲ್ಲಿ ಬಾಕಿ ಇದೆ.
ದೀಪವನ್ನು ವೀಕ್ಷಿಸಲು ಗಣ್ಯರು ಮತ್ತು ಆಧ್ಯಾತ್ಮಿಕ ಗುರುಗಳ ದಂಡು ಬಂದಿತ್ತು. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಜುಲೈ ಮೂವತ್ತೊಂದರಂದು ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದ ಸನ್ಮಾನ್ಯ ಶ್ರೀ ವೀರೇಂದ್ರ ಹೆಗ್ಗಡೆಯವರು ಸಹ ಬಂದು ಸ್ವತಃ ವೀಕ್ಷಿಸಿ ಮುಂದೊಂದು ದಿನ ಈ ಸ್ಥಳ ಪುಣ್ಯಸ್ಥಳವಾಗುವುದೆಂದು ಸಲಹೆ ನೀಡಿದರು. ಎರಡು ಸಾವಿರದ ಒಂದರಲ್ಲಿ ಟಿಬೆಟ್ ಧರ್ಮಗುರುಗಳಾದ ಸನ್ಮಾನ್ಯ ಶ್ರೀ ದಲಾಯಿ ಲಾಮಾರವರು ಆಗಮಿಸಿ ವೀಕ್ಷಿಸಿ, ನಾನು ಸಹಜವಾಗಿ ಯಾವುದೇ ದೇವಸ್ಥಾನಕ್ಕೆ ಹೋಗೋದಿಲ್ಲ, ಇಲ್ಲಿ ಬಂದು ಆಶ್ಚರ್ಯವಾಯಿತು, ಇದು ಕೂಡ ಪುಣ್ಯಸ್ಥಳವಾಗುತ್ತೆ ಅಂತ ಹೇಳಿದ್ರು. ಇನ್ನು ಹಲವಾರು ಆಧ್ಯಾತ್ಮಿಕ ಗುರುಗಳು ಎಣ್ಣೆ ಇಲ್ಲದೆ ಉರಿಯುವ ದೀಪಗಳನ್ನು ಬಂದು ವೀಕ್ಷಿಸಿದ್ದಾರೆ. ಈ ಸ್ಥಳವನ್ನು ಪರೀಕ್ಷಿಸಿದವರಿಗೆ ಮತ್ತು ಅನುಮಾನ ವ್ಯಕ್ತಪಡಿಸಿದವರಿಗೆ ಆಗಿದೆ ಆರೋಗ್ಯದಲ್ಲಿ ಏರುಪೇರು. ಗುಲ್ಬರ್ಗಾದ ಖ್ಯಾತ ಕಾಲೇಜಿನ ವಿಜ್ಞಾನ ವಿಭಾಗದ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕ ವೃಂದದವರು ಬಂದು ಈ ಮೂರೂ ದೀಪಗಳ ಬಗ್ಗೆ ಪರೀಕ್ಷಿಸಲು ಮುಂದಾಗಿದ್ರು. ಅವರು ಆ ಮೂರು ವಿಸ್ಮಯ ದೀಪಗಳ ಪಕ್ಕದಲ್ಲಿ ಎಣ್ಣೆ ಮತ್ತು ಬತ್ತಿ ಹಾಕಿ ದೀಪವನ್ನ ತಾವೇ ಬೆಳಗಿಸಿ ಇಟ್ಟರು. ಸತತ ಒಂದು ದಿನಗಳ ಕಾಲ ಉರಿದು ಅವರು ಹಚ್ಚಿದ ದೀಪ ಹಾರಿ ಹೋಯಿತು. ಮತ್ತೊಂದು ದಿನ ಅದೇ ರೀತಿ ಮಾಡಲು ಮುಂದಾದಾಗ ಅಲ್ಲಿ ಬಂದಿರುವ ಎಲ್ಲರಿಗೂ ಆರೋಗ್ಯದಲ್ಲಿ ಏರುಪೇರು ಪ್ರಾರಂಭವಾಯಿತು. ತದನಂತರ ಅವರೆಲ್ಲರೂ ನಾವು ಮಾಡಿದ್ದು ತಪ್ಪಾಯಿತೆಂದು ಕ್ಷಮೆಯಾಚಿಸಿದಾಗ ಅವರು ಆರೋಗ್ಯವಂತರಾದರು. ಹಾಗೆ ಇನ್ನೂ ಹಲವರು ಆ ದೀಪಗಳ ಬಗ್ಗೆ ಅನುಮಾನ ವ್ಯಕ್ತಪಡಿಸಿದ್ದರೂ ಹಲವು ಬಾರಿ ಅವರಿಗೂ ಸಹ ಆರೋಗ್ಯದಲ್ಲಿ ಏರುಪೇರು ಸಹ ಆಗಿದೆ. ದೇವರಲ್ಲಿ ನಂಬಿಕೆ ಇಲ್ಲದೆ ನಾಸ್ತಿಕರು ಸಹ ಇಲ್ಲಿಗೆ ಬಂದು ದೈವ ಆರಾಧಕರಾಗಿ ಹೋಗಿದ್ದೂ ಸಹ ಇದೆ ಎಂದು ಇಲ್ಲಿನ ಜನರ ಅಭಿಪ್ರಾಯ. ಆದಿಶಕ್ತ್ಯಾತ್ಮಕ ಶ್ರೀ ಶ್ರೀ ದೀಪನಾಥೇಶ್ವರ ದೇವರಿಗೆ ವಿಶೇಷ ಪೂಜೆ ನಡೆಯುತ್ತೆ. ಪ್ರತಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆಯ ದಿನದಂದು ವಿಶೇಷ ಪೂಜೆಗಳು, ಕಾರ್ತಿಕ ಅಮಾವಾಸ್ಯೆಯ ದಿನದಂದು ವಿಶೇಷ ಪೂಜೆ, ದೀಪೋತ್ಸವ ಜರುಗುತ್ತೆ. ಆ ದಿನದಂದು ದೇವಸ್ಥಾನದ ಸುತ್ತಲೂ ದೀಪವನ್ನು ಬೆಳಗಿಸಿ ನಂತರ ಸ್ವಲ್ಪ ದೂರದ ಅಂತರದಲ್ಲಿರುವ ವೀರೇಶ್ವರ ಮಠದವರೆಗೆ ನಡು ರಸ್ತೆಯಲ್ಲಿ ದೀಪಗಳನ್ನು ಬೆಳಗಿಸಿ ವಿಶೇಷವಾಗಿ ಶ್ರದ್ಧಾಭಕ್ತಿಯಿಂದ ದೀಪೋತ್ಸವವನ್ನು ಆಚರಿಸ್ತಾರೆ. ಈಗ ದೇವಸ್ಥಾನದ ಪೂಜಾ ವಿಧಿವಿಧಾನಗಳನ್ನು ಪ್ರತಿದಿನ ದಿವಂಗತ ಶಾರದಮ್ಮನವರ ತಮ್ಮನ ಮಗನಾದ ವೆಂಕಟೇಶ್ ರಾಯ್ಕರ್ ಅವರು ಮಾಡ್ತಾ ಇದ್ದಾರೆ ಮತ್ತು ಪ್ರವಾಸಿಗರು, ಭಕ್ತಾದಿಗಳು ಯಾವ ಸಮಯದಲ್ಲಿ ಬಂದರೂ ದೇವರ ದರ್ಶನ ಮಾಡಲು ಸಹಕರಿಸ್ತಾರೆ. ವಿಜ್ಞಾನ ಮತ್ತು ತಂತ್ರಜ್ಞಾನ ಲೋಕ ಎಷ್ಟೇ ಮುಂದುವರೆದಿದ್ರೂ ಸಹ ಇಂತಹ ಪವಾಡ ಸದೃಶಗಳ ಮತ್ತು ಪ್ರಕೃತಿ ಸದೃಶ್ಯಗಳ ಮುಂದೆ ಏನೂ ಇಲ್ಲದಂತಾಗಿದೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.